Hello dear friends, welcome to YouTube channel. ಇವತ್ತಿನ ವಿಡಿಯೋದಲ್ಲಿ ಸಕ್ಕರೆ ಕಾಯಿಲೆ ಇರುವವರು ಯಾವ ತರಕಾರಿ, ಸೊಪ್ಪು, ಹಣ್ಣುಗಳನ್ನ ಸೇವಿಸಬೇಕು ಅಂತ ನಿರ್ದಿಷ್ಟವಾಗಿ ತಿಳಿಸ್ಕೊಡ್ತೀನಿ. ಇಂದಿನ ವಿಡಿಯೋದಲ್ಲಿ ಯಾವ ಫುಡ್ಸ್ ಮತ್ತು ಏನೆಲ್ಲ ಊಟ ಮಾಡಬೇಕು ಅಂತ ವಿಡಿಯೋ ಮಾಡಿದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಅಂದಾಜು ಈ ಸಕ್ಕರೆ ಪರೀಕ್ಷೆಯನ್ನು ನೂರು ಜನರಿಗೆ ಮಾಡಿದ್ರೆ ಅದು ಮೂವತ್ತು ಜನಕ್ಕೆ ಕಂಡು ಬರ್ತಾ ಇದೆ. ಹಾಗಾಗಿ ಆಹಾರ ಪದ್ಧತಿಯ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಿ, because ತುಂಬ ಜನರಲ್ಲಿ ಊಟ ಮಾಡಿದ ತಕ್ಷಣ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಏರಿಕೆ ಆಗ್ತಿದೆ. ಅದಕ್ಕಾಗಿ ಸೊಪ್ಪು, ತರಕಾರಿ, ಹಣ್ಣುಗಳಿಗೆ ಆದ್ಯತೆ ಕೊಡಬೇಕಾಗುತ್ತೆ. ಬೆಳಗ್ಗೆ, ಮಧ್ಯಾಹ್ನ ಮತ್ತು ರಾತ್ರಿ ಪ್ರತಿದಿನ ಊಟ ಮಾಡಿ. ಜೊತೆಗೆ ಆಹಾರದಲ್ಲಿ ರಾಗಿ, ಜೋಳ, ಗೋಧಿ, ಬೇಳೆಕಾಳುಗಳನ್ನ ಹೆಚ್ಚಾಗಿ ಬಳಸಿ. ಪಾಲಿಷ್ ಮಾಡದ ಅಕ್ಕಿ ಮತ್ತು ಪಾಲಿಷ್ ಮಾಡದ ಬೇಳೆಕಾಳುಗಳನ್ನ ಬಳಸುವುದು ಆರೋಗ್ಯಕ್ಕೆ ಅತ್ಯುತ್ತಮ. ಅದರಲ್ಲಿ ತರಕಾರಿಗಳಂದರೆ ಬ್ರೋಕೊಲಿ, ಹಾಗಲಕಾಯಿ, ಬೆಂಡೆಕಾಯಿ, ನಿಂಬೆಹಣ್ಣು, ಸೌತೆಕಾಯಿ, ಈರುಳ್ಳಿ ಮತ್ತು ಟೊಮೊಟೊ, ಸೀಮೆ ಬದನೆಕಾಯಿ, ಎಲೆಕೋಸು ಮತ್ತು ದಪ್ಪ ಮೆಣಸಿನ್ಕಾಯಿ, ಹೂಕೋಸು, ಈ ಎಲ್ಲ ತರಕಾರಿಗಳು ನಿಮ್ಮ ದಿನನಿತ್ಯದ ಊಟದಲ್ಲಿ ಸಾಂಬಾರಾಗಿರ್ಬೋದು ಅಥವಾ ಪಲ್ಯ ರೂಪದಲ್ಲಿರ್ಬೋದು, ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಶುಗರ್ ಕಂಟ್ರೋಲ್ಗೂ ವೆರಿ ಗುಡ್ ವೆಜಿಟೇಬಲ್ಸ್ಗಳಂತಲೂ ಹೇಳ್ಬೋದು. ಸೊಪ್ಪುಗಳಲ್ಲಾದರೆ ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಬಸಳೆ ಸೊಪ್ಪು, ನುಗ್ಗೆ ಸೊಪ್ಪು. ಇದ್ರ ಜೊತೆಗೆ ನಿಮಗೆ ಸಿಗುವಂತಹ ಸೊಪ್ಪುಗಳನ್ನೇ ಸೇವಿಸಿ. ನಿಮಗೆ ಗೊತ್ತು ಸೊಪ್ಪಿನಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಏನೆಲ್ಲ ಇದೆ ಅಂತ. ಹಣ್ಣುಗಳಲ್ಲಾದರೆ ನಾನು ಹೇಳೋ ಹಣ್ಣುಗಳಲ್ಲಿ ಒಂದು ಹಣ್ಣಿನಿಂದ ಒಂದು ಪೀಸು ಅಥವಾ ಸ್ವಲ್ಪ ಹಣ್ಣು ದಿನದಲ್ಲಿ ಸಾಕಾಗುತ್ತೆ. ಎಕ್ಸಾಂಪಲ್, ಇವಾಗ ಮಧುಮೇಹವು ಸರಿ ಪ್ರಮಾಣದಲ್ಲಿ ಇರುವಾಗ ಹಣ್ಣುಗಳನ್ನ ಸೇವಿಸೋದು ಒಳ್ಳೆಯದು. ಒಂದು ಸೇಬಣ್ಣಲ್ಲಿ ನಾಲ್ಕು ಭಾಗ, ಒಂದು ಭಾಗ ತಿನ್ನೋದ್ರಿಂದ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಆಗಲ್ಲ. ಎಕ್ಸಾಂಪಲ್, ಇವಾಗ ಸೀಬೆ ಹಣ್ಣಾಗಿರ್ಬೋದು, ದ್ರಾಕ್ಷಿ, ಸೇಬು, ಪರಂಗಿಕಾಯಿ, ಮೋಸಂಬಿ, ದಾಳಿಂಬೆ ಮತ್ತು ಬೆಟ್ಟದ ನೆಲ್ಲಿಕಾಯಿ. ಇವುಗಳಿಂದ ನಿಮ್ಮ ಸಕ್ಕರೆ ಕಾಯಿಲೆ ನಿಯಂತ್ರಣವಾಗೋದಲ್ಲದೆ ಸಕ್ಕರೆ ಕಾಯಿಲೆಗೆ ಸಂಬಂಧಪಟ್ಟಂತೆ ಕಂಡುಬರುವಂತಹ ಆರೋಗ್ಯದ ಅಡ್ಡ ಪರಿಣಾಮಗಳು ಸಹ ನಿವಾರಣೆ ಆಗುತ್ತೆ. ನಿಮಗೇನಾದರೂ ಇದ್ರ ಬಗ್ಗೆ, ಫುಡ್ಸ್ ಬಗ್ಗೆ ಆಗಿರ್ಬೋದು, ಇಂಜೆಕ್ಷನ್ಸ್ ಬಗ್ಗೆ ಆಗಿರ್ಬೋದು, ಟ್ಯಾಬ್ಲೆಟ್ಸ್ ಬಗ್ಗೆ ಆಗಿರ್ಬೋದು, ಔಷಧ ತಗೊಳ್ಳೋದ್ರಲ್ಲಿ, ಚೇಂಜ್ ಮಾಡೋದ್ರಲ್ಲಿ ಇದೇನೇ ಡೌಟ್ಸ್ ಇದ್ದರೂ ನಿಮ್ಮ ಹತ್ತಿರದ ಡಾಕ್ಟ್ರನ್ನ ಸಂಪರ್ಕಿಸಿ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳಿ. Thank you friends. ಇವತ್ತಿನ ವಿಡಿಯೋ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ friends. Okay, take take care. Thank you for watching.